ನಮಸ್ಕಾರ ವೀಕ್ಷಕರೇ, ಅರಿವಿನ ದಾರಿಯಲ್ಲಿ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಅಣ್ಣ, ತಂಗಿ, ಅಕ್ಕ, ತಮ್ಮ, ತಂದೆ, ತಾಯಿ, ಅತ್ತೆ, ಸೊಸೆ ಎಲ್ಲರೂ ಕೂಡಿ ಬಾಳಿದರೆ, ಪರಸ್ಪರ ಪ್ರೀತಿಯಿಂದ ಇದ್ದರೆ ಮನೆ ಸ್ವರ್ಗವಾಗತ್ತೆ, ಸಂಸಾರ ಸುಖಮಯವಾಗತ್ತೆ. Home is built with many loving hearts ಅಂತ ಹೇಳ್ತಾರೆ. ಒಂದು ಕಲ್ಲನ್ನು ಎತ್ತಿ ಪಕ್ಕದಲ್ಲಿ ಇಡಬೇಕಾದ್ರೂ ಕೂಡ ಹತ್ತಾರು ಜನರ ಸಹಯೋಗ ಬೇಕು. ಇವತ್ತಿನ ನಮ್ಮ ವಿಷಯ ಸಹಯೋಗ. ಬನ್ನಿ ಚರ್ಚೆ ಮಾಡಲು ನಮ್ಮ ಜೊತೆಗಿದ್ದಾರೆ ಕಲಾ ಅಕ್ಕನವರು. ಅವರನ್ನ ಸ್ವಾಗತಿಸೋಣ. ನಮಸ್ಕಾರ ಅಕ್ಕರೇ.
ನಮಸ್ಕಾರ.
ಮೊದಲಿಗೆ ಸಹಯೋಗ ಅಂದ್ರೇನು? ಸುಖಮಯ ಸಂಸಾರಕ್ಕೋಸ್ಕರ ಸಹಯೋಗ ತುಂಬಾ ಅವಶ್ಯಕತೆ ಇದೆ ಅಂತ ಹೇಳ್ತಾರೆ. ಹಂಗಂದ್ರೆ ಕೋಆಪರೇಷನ್, ಸಹಯೋಗ ಅಂದ್ರೆ ಏನು?
ಈಗ ಪ್ರತಿಯೊಬ್ಬರಿಗೂ ಜೀವನ ನಡೆಸಲಿಕ್ಕೆ ಖಜಾನೆಗಳು ಬೇಕು. ಸಂಕಲ್ಪ, ಸಮಯ, ಧನ ಸಂಪತ್ತು, ಭೌತಿಕ ಶಕ್ತಿ, ಬುದ್ಧಿಶಕ್ತಿ ಎಲ್ಲನೂ ಬೇಕು. ಎಲ್ಲನೂ ಎಲ್ಲರ ಹತ್ರನೂ 100% ಇರೋದಿಲ್ಲ. ಯಾಕಂದರೆ ಇದು ಕಲಿಯುಗ. ಈಗ ಕೆಲವರ ಹತ್ರ ದೈಹಿಕ ಶಕ್ತಿ ಚೆನ್ನಾಗಿರುತ್ತೆ, ಬುದ್ಧಿಶಕ್ತಿ ಕಡಿಮೆ ಇರುತ್ತೆ. ಕೆಲವರ ಹತ್ರ ಬುದ್ಧಿಶಕ್ತಿ ಚೆನ್ನಾಗಿರುತ್ತೆ, ಹಣ ಕಡಿಮೆ ಇರುತ್ತೆ. ಎಲ್ಲನೂ ಇರ್ತಾರೆ, ಜನ ಕಡಿಮೆ ಇರ್ತಾರೆ. ಈ ರೀತಿ ಜೀವನದಲ್ಲಿ ನಮಗೆ ಓವರಾಲ್ ಆಗಿ ಹೇಳೋದಾದ್ರೆ ತನು, ಮನ, ಧನ, ಜನ, ಈ ನಾಲ್ಕು ಬೇಕು. ತನು ಅಂದ್ರೆ ಭೌತಿಕ ಶಕ್ತಿ, ಮನ ಅಂದ್ರೆ ಸಂಕಲ್ಪ ಶಕ್ತಿ, ಧನ ಅಂದ್ರೆ ಧನ ಸಂಪತ್ತು, ಪ್ರಕೃತಿಯ ಸಂಪತ್ತು, ಜನ ಅಂದ್ರೆ ಉತ್ತಮ ಸಂಬಂಧಗಳು. ಈ ನಾಲ್ಕೂ ಎಲ್ಲರಿಗೂ ಇಲ್ಲ 100%. ಈಗ ನನ್ನ ಹತ್ರ ಧನ ಸಂಪತ್ತು ಚೆನ್ನಾಗಿದೆ, ನಿಮ್ಮ ಹತ್ರ ಜನ ಸಂಪತ್ತು ಚೆನ್ನಾಗಿದ್ದ, ಅವಾಗೇನಾಗುತ್ತೆ, ನಿಮ್ಮ ಜನ ಸಂಪತ್ತು ನನಗೆ ಕೊಡ್ತೀರಾ, ನನ್ನ ಧನ ಸಂಪತ್ತು ನಿಮ್ಗೆ ಕೊಡ್ತೀರಾ. ಇದಕ್ಕೆ ಸಹಯೋಗ ಅಂತ ಹೇಳ್ತೀವಿ. ಉದಾಹರಣೆಗೆ ನಾನು ಒಬ್ರು ಹಳ್ಳಿಯವ್ರ ಹತ್ರ ಮಾತಾಡ್ತಿದ್ದೆ. ಏನ್ ಬೆಳಿತೀರಿ ನೀವು ಅಂತ ಕೇಳಿದೆ. ನಾವು ಜೋಳ ಬೆಳಿತೀವಿ ಅಕ್ಕ ಅಂತ ಹೇಳಿದ್ರು. ಹೌದಾ, ಅದನ್ನ ಮಾರ್ತೀರಾ ಅಂತ ಕೇಳಿದೆ. ಇಲ್ಲ, ನಾವೇನ್ ಮಾಡ್ತೀವಿ, ಎಷ್ಟು ಬೇಕೋ ಅಷ್ಟು ಇಟ್ಕೊಂಡು ನಮ್ಮ ಸಂಬಂಧಿಕರಿಗೆ ಕೊಡ್ತೀವಿ. ಅವ್ರು ಭತ್ತ ಬೆಳಿತಾರೆ, ಅವ್ರೇನ್ ಮಾಡ್ತಾರೆ, ಆ ಭತ್ತದ ಒಂದ್ 10 ಮೂಟೆನ ನಮ್ಗೆ ಕೊಡ್ತೀವಿ, ಜೋಳದ 10 ಮೂಟೆ ಅವ್ರಿಗೆ ಕೊಡ್ತೀವಿ. ಏನಾಯ್ತು, ಇವರಿಗೆ ಜೋಳ ಭತ್ತ ಬೇಕು, ಇದು ಸಿಕ್ತು, ಅವ್ರಿಗೂ ಜೋಳ ಭತ್ತ ಬೇಕು, ಅದು ಸಿಕ್ತು, ಇಬ್ಬರ ಜೀವನ ಆರಾಮ್. ಸೊ ಈ ರೀತಿ ಒಬ್ಬರ ಖಜಾನೆ ಇನ್ನೊಬ್ಬರಿಗೆ ಹಂಚ್ಕೊಂಡು ಬಾಳೋದಕ್ಕೆ ಸಹಯೋಗ ಅಂತ ಹೇಳ್ತೀವಿ.
ಮೊದಲಿನ ದಿನಮಾನಗಳಲ್ಲಿ ಇದೆಲ್ಲ ನಾವು ನೋಡಕ್ ಸಿಗ್ತಾ ಇತ್ತು. ಅಂದ್ರೆ ನಾವು ಅಂದ್ರೆ ಅದಕ್ಕೊಂದು ಬಾಟಾ ಸಿಸ್ಟಮ್ ಅಂತ ಕೂಡ ನಾವು ಹೇಳ್ತಾ ಇದ್ವಿ. ನಾವು ತಗೊಳ್ತಿದ್ವಿ, ಅವ್ರಿಗೆ ಕೊಡ್ತಾ ಇದ್ವಿ, ಅವ್ರು ಬೆಳೀತಾ ಇದ್ವಿ, ನಾವು ಬಟ್ ಈಗ ಅದು ಹಂಚ್ಕೊಳ್ಳೋ ಸ್ವಭಾವ ಅಥವಾ ಸಹಯೋಗದ ಒಂದು ಕೊರತೆ ಆಗಿದೆ ಅಂತ ಅನ್ಸುತ್ತೆ. ನೀವೇನಂತೀರಿ?
ಹೌದು, ಅದಕ್ಕೆ ಅನೇಕ ಕಾರಣಗಳಿದೆ. ಯಾಕಂದ್ರೆ ಇವತ್ತಿನ ಒಂದು ಜನಸಂಖ್ಯೆ ಅದು ಕಂಟ್ರೋಲಿಂದ ಹೊರಗಡೆ ಹೋಗಿದೆ. ಅದರಿಂದ ನಾನು ಯಾವಾಗ ನಿಮ್ಗೆ ಕೊಡ್ತೀನಿ, ಈಗ ಉದಾಹರಣೆಗೆ 100 ಬ್ಯಾಗ್ಸ್ ನನ್ನ ಹತ್ರ ಭತ್ತ ಬಂದರೆ ನನಗೆ 10 ಬ್ಯಾಗ್ ಸಾಕು. ಆವಾಗ ನಾನು 90 ಬ್ಯಾಗನ್ನು ಇವ್ರ ಮನೆಗೆ 5, ಅವ್ರ ಮನೆಗೆ 10, ಊರಲ್ಲೆಲ್ಲ ಹಂಚ್ತೀನಿ. ಆದರೆ ನನಗೆ ಬೇಕಾಗಿದ್ದ 10 ಬ್ಯಾಗೆ ನನಗೆ ಬೆಳಿಲಿಕ್ಕಾಗಿಲ್ಲ ಅಂದರೆ ನಾನು ಹೇಗೆ ಹಂಚೋದು?
ಓಕೆ.
ಸೊ ಇವತ್ತಿನ ಪರಿಸ್ಥಿತಿ. ಈಗ ನನ್ನ ಹತ್ರ ಇಲ್ಲದೆ ಇದ್ದಾಗ ನಾವೇನು ಮಾಡ್ತೀವಿ, ಸಹಯೋಗ ಕೊಡೋ ಒಂದು ಭಾವನೆ ಇಲ್ಲ ವಿಚಾರ ನಮ್ಮಲ್ಲಿ ಕಡಿಮೆ ಆಗ್ತಾ ಹೋಗುತ್ತೆ. ಇದು ಒಂದು ಕಾರಣ ಅಂತ ನಾನು ಹೇಳ್ತೀನಿ.
ಅಂದ್ರೆ ನಮ್ಮ ಹತ್ರನೇ ಸ್ಕೇರ್ಸಿಟಿ ಇದ್ದಾಗ ನಾವು ಕೊಡೋಕ್ಕಾಗೋದಿಲ್ಲ ಅಂತ ಹೇಳಿ. ಇನ್ನೂ ಒಂದು ಲೈಫ್ ಸಿಚುವೇಶನ್ ತಗೊಂಡಾಗ ಮನೆಯಲ್ಲಿ ಎಲ್ಲರೂ ಇರ್ತೇವೆ, ಆ ಟೈಮಲ್ಲಿ ಒಂದು ಕೂಡಿ ಸ್ವಾರಸ್ಯವಾದ ಸಂಸಾರ ಮಾಡೋದು ಹೇಗೆ?
ತಾವು ಹೇಳ್ದಂಗೆ ಇವತ್ತು ಸಹಯೋಗ ಭಾವನೆ, ಪರಸ್ಪರ ಒಂದು ಕೋಆಪರೇಷನ್ ಅಂತ ಏನು ಹೇಳ್ತೀವಿ, ಅದರ ಕೊರತೆ ಇದ್ದೇ ಇದೆ. ಅದಕ್ಕೆ ಹಲವಾರು ಕಾರಣಗಳಿದೆ. ಯಾಕಂದರೆ ಹಳೆ ಕಾಲದಲ್ಲಿ ಒಂದು 50 ವರ್ಷ ಹಿಂದೆನೇ ತಗೊಳ್ಳಿ, 100 ವರ್ಷದ ಹಿಂದೆನೇ ತಗೊಳ್ಳಿ, ಆವಾಗ ಒಂದು ಸಂಸಾರದಲ್ಲಿ ಇಲ್ಲ ಒಂದು ಸಮಾಜದಲ್ಲಿ ಒಂದು ಕಾಮನ್ ಸಿಸ್ಟಮ್ ಇತ್ತು. ಕಾಮನ್ ಸಿಸ್ಟಮ್ ಇದ್ದಾಗ ಏನಾಗುತ್ತೆ, ಒಬ್ರಿಗೊಬ್ರು ಸಹಬಾಳ್ವೆಯಿಂದ ಬಾಳೋದು ಸಹಜ. ಈಗ ಉದಾಹರಣೆ ಅಂದ್ಕೊಳ್ಳಿ, ನಾವು ಚಿಕ್ಕವರಿದ್ದಾಗ 20 ವರ್ಷ 30 ವರ್ಷ ಇದ್ದಾಗ ನಮ್ಮನೇಲಿ ನಮ್ಮ ಅಪ್ಪ ಒಬ್ಬರೇ ದುಡಿಯೋರು. ನಮ್ಮಮ್ಮ ಆಗಲಿ, ಅಜ್ಜಿ ಆಗಲಿ, ನಮ್ಮ ಅತ್ತೆ ಆಗಲಿ, ಇಲ್ಲ ಸಹೋದರ ಯಾರು ಹೋಗ್ತಿರ್ಲಿಲ್ಲ. ಸೊ ಎಲ್ಲರಿಗೂ ಒಂದು ಕಾಮನ್ ಟೈಮಿಂಗ್ಸ್, ಎಲ್ಲರಿಗೂ ಒಂದೇ ಲಂಚ್ ಅವರ್, ಒಂದೇ ಊಟದ ಟೈಮು, ಒಂದೇ ನಿದ್ದೆ ಟೈಮು, ಒಂದೇ ಪೂಜೆ ಮಾಡೋ ಟೈಮು, ಒಂದೇ ಭಜನೆ ಮಾಡೋ ಟೈಮು, ಒಂದೇ ಟೈಮಲ್ಲಿ ಹೊರಗಡೆ ಪೇಟೆಗೆ ಸುತ್ತಿ ಹೋಗಿ ಸಾಮಾನು ತೊಗೊಂಬರ್ದು, ಎಲ್ಲರೂ ಒಟ್ಟಿಗೆ ಜಾತ್ರೆ ಹೋಗೋ ಟೈಮು, ಎಲ್ಲರೂ ಅಜ್ಜನ ಮನೆಗೆ ಹೋಗ್ತೀವಿ, ಎಲ್ಲರಿಗೂ ಒಂದೇ ಟೈಮಿಗೆ ವೆಕೇಶನ್ನು ಅಲ್ವಾ? ಮೇ ಅಂದರೆ ಎಲ್ಲರಿಗೂ ರಜಾನೇ ಹಾಗಿತ್ತು.
ರಜೆ
ಆದರೆ ಇವತ್ತು ಹಾಗಲ್ಲ. ಈ ಕೆಲವರು ವರ್ಕಿಂಗ್ ಟೈಮ್ ಮಾರ್ನಿಂಗ್ ಅವರ್ಸ್ ಇರುತ್ತೆ, ಕೆಲವ್ರದ್ದು ಮಧ್ಯಾಹ್ನ, ಕೆಲವರಿಗೆ ರಾತ್ರಿ, ಕೆಲವ್ರಿಗೆ ಕೆಲವೊಂದು ಟೈಮ್ ವೆಕೇಶನ್ನು, ಏಕೆ ಅಪ್ಪ ಅಮ್ಮ ದುಡಿತಾರೆ, ಕೆಲವ್ರಿಗೆ ಕೆಲವೊಂದ್ಸಲ ಲೀವ್ ಸಿಗುತ್ತೆ. ಈ ರೀತಿ ಒಂದು ಮನೆಯಲ್ಲೇ 4 ಸಿಸ್ಟಮ್ಗಳು ರನ್ ಆಗ್ತಾ ಇದ್ರೆ ಸಾಮರಸ್ಯದಿಂದ ಕೂಡಿ ಬಾಳೋದು ಹೇಗೆ ಸಾಧ್ಯ? ಇಂಪಾಸಿಬಲ್ ಅಲ್ವಾ? ಸೊ ಅದರಿಂದ ಇವತ್ತಿನ ಪರಿಸ್ಥಿತಿಯನ್ನ ಅರ್ಥ ಮಾಡಿಕೊಂಡು, ಎಸ್, ಪೂರ್ತಿ ವಾರ ಅಂತೂ ನಮಗೆ ಅಪ್ಪ ಫಸ್ಟ್ ಶಿಫ್ಟಿಗೆ ಹೋದ್ರೆ ಅಮ್ಮ ಸೆಕೆಂಡ್ ಶಿಫ್ಟು, ಮಗ ಮೂರನೇ ಶಿಫ್ಟು, ಈ ರೀತಿ ಮೂವರ್ದು ಸಮಯ ಕೂಡಿ ಬರೋದು ತುಂಬ ಕಷ್ಟ ಇದೆ. ಆದರೆ ಅಟ್ಲೀಸ್ಟ್ ನಾವು ಹಳೆ ಕಾಲದಲ್ಲಿ ಪಾಲನೆ ಮಾಡುವಷ್ಟು ಅಲ್ಲದೆ ಅಂದ್ರೂ ಆ ಒಂದು ಉತ್ತಮ ಸಹಯೋಗ, ಸಾಮರಸ್ಯತೆಯನ್ನು ನಾವು ಕಳ್ಕೋಬಾರದು ಅಂತಿದ್ರೆ ವೀಕೆಂಡ್ಸ್, ಶನಿವಾರ ಭಾನುವಾರ ಅಂತ ನಮಗೆ ಇದೆ, ಇದು ಒಂದು ಸುವರ್ಣ ಅವಕಾಶ. ಆ ದಿನ ನಾವು ಬೇರೆ ಯಾವುದು ಪ್ರೋಗ್ರಾಮ್ ಇಟ್ಕೊಳ್ಳದೆ ನಮ್ಮ ಪರಿವಾರಕ್ಕೆ, ಜೊತೆಯಲ್ಲಿ ಊಟ ಮಾಡಲಿಕ್ಕೆ, ಜೊತೆಯಲ್ಲಿ ಹೊರಗಡೆ ಶಾಪಿಂಗ್ ಹೋಗ್ಲಿಕ್ಕೆ, ಜೊತೆಯಲ್ಲಿ ನಾವು ಮಂದಿರಕ್ಕೆ ಹೋಗ್ಲಿಕ್ಕೆ, ಈ ರೀತಿ ಒಂದು ಪ್ರೋಗ್ರಾಮ್ ಮಾಡ್ಕೊಂಡ್ರೆ ಕುಸಿದು ಹೋಗ್ತಾ ಇರುವ ಈ ಒಂದು ಮಾನವೀಯ ಮೌಲ್ಯಗಳನ್ನು ನಾವು ಸ್ವಲ್ಪ ರಕ್ಷಣೆ ಮಾಡ್ಬೋದು ಅನ್ಸುತ್ತೆ.
ಹ್ಮ್ ಹ್ಮ್ ಹ್ಮ್. ಇದನ್ನ ನೀವೇನ್ ಹೇಳಿದ್ರಿ, ಯಾವಾಗ ಎಲ್ಲರೂ ವರ್ಕಿಂಗ್ ಇದ್ದಾಗ ಅಥವಾ ಎಲ್ಲರಿಗೂ ಬೇರೆ ಬೇರೆ ಒಂದು ಟೈಮ್ ಶೆಡ್ಯೂಲ್ ಇದ್ದಾಗ, ಏನ್ ಕೆಲವೊಂದ್ ಬಾರಿ ಏನಾಗುತ್ತೆ, ಮನೆಯಲ್ಲೇ ಇರ್ತಾರೆ ಅತ್ತೆ ಸೊಸೆ ನಾದ್ನಿ ಎಲ್ಲರೂ ಮನೆಯಲ್ಲೇ ಇರ್ತಾರೆ, ಆದ್ರೂ ಅವ್ರ ಪರಸ್ಪರ ಒಂದು ಸಹಯೋಗದ ಭಾವನೆ ಇರಲ್ಲ. ಆ ಟೈಮಲ್ಲಿ ಒಂದು ಕೋಆಪರೇಷನ್ ತರ್ಬೇಕಂದ್ರೆ, ಸಹಯೋಗ ಪಡಿಬೇಕಂದ್ರೆ ಏನ್ ಮಾಡ್ಬೇಕು ಅಂತ ಹೇಳಿ
ನೋಡಿ. ಇವತ್ತೇನಾಗ್ತಾ ಇದೆ, ಫಸ್ಟ್ ಎಲ್ಲ ಏನಾಗ್ತಾ ಇತ್ತು, ಒಬ್ಬ ಪತಿ ಪತ್ನಿ ಮಕ್ಕಳು. ಓಕೆ, ಪತಿ ಅಂದರೆ ಹೆಣ್ಮಕ್ಳಿಗೆ ಆವಾಗ ಅಷ್ಟೊಂದು ಎಜುಕೇಷನ್ ಇರಲಿಲ್ಲ. ಎಜುಕೇಷನ್ ಇದ್ರೂ ಅಯ್ಯೋ ನೀನೇನು ಓದಿದ್ರು ಮನೇಲಿ ಪಾತ್ರೆ ತೊಳ್ಕೊಂಡು ಇರೋತ್ತಾನೆ ಮದುವೆ ಆದಮೇಲೆ, ಏನು ಅವಶ್ಯಕತೆ ಇದೆ ಅಂತ ಆ ಒಂದು ಹೆಣ್ಣಿಗೆ ಚಿಕ್ಕದ್ರಿಂದನೇ ಆ ಬುದ್ಧಿಯಲ್ಲಿ ಕುಳಿಸ್ಬಿಟ್ಟಿರೋರು, ನಿನ್ಗೆ ಓದೋ ಅವಶ್ಯಕತೆ ಇಲ್ಲ, ನೀನು ಎಷ್ಟು ಓದಿದ್ರು ಗಂಡನ ಮನೇಲಿ ಹೋಗಿ ಅಡುಗೆ ಮಾಡ್ಕೊಂಡಿರೋದು ಅನ್ನೋ ರೀತಿಯಲ್ಲಿ ಇದ್ದಾಗ ಹೆಣ್ಣು ಪುರುಷನಿಗಿಂತ ಏನು ಸ್ವಲ್ಪ ಕಡಿಮೆ ಲೆವೆಲಲ್ಲಿ ಇರೋಳು, ತಿಳುವಳಿಕೆ ರೂಪದಲ್ಲಾಗಲಿ, ಇಲ್ಲ ಕ್ವಾಲಿಫಿಕೇಷನ್ ರೂಪದಲ್ಲಾಗಲಿ, ಇಲ್ಲ ಫಿಸಿಕಲ್ ಪವರ್ ರೂಪದಲ್ಲಾಗಲಿ ಆಕೆ ಸೆಕೆಂಡ್ ಲೆವೆಲಲ್ಲಿರೋರು. ಸೊ ಪುರುಷ ಪ್ರಧಾನ ಒಂದು ಫ್ಯಾಮಿಲಿ ಇತ್ತು. ಭಲೆ ಅದರೊಳಗೆ ಕೆಲವೊಂದು ನೆಗೆಟಿವ್ ಪಾಯಿಂಟ್ಸ್ ಇರ್ಬೋದು, ಆದರೆ ಪ್ಲಸ್ ಪಾಯಿಂಟೂ ಇತ್ತು. ಯಾಕೆ ಒಬ್ಬರು ಎಲ್ಲರನ್ನ ವಿಧೇಯತೆಯಿಂದ ಆಜ್ಞೆಯಾಗಿ ಆಜ್ಞಾಕಾರಿಯಾಗಿ ಅವ್ರೇನು ಹೇಳ್ತಾರೆ ಅದೇ ಫೈನಲ್. ಹೆಂಡ್ತಿನೂ ಅದನ್ನೇ ಮಾಡ್ತಾರೆ, ಮಕ್ಕಳು ಅದೇ ಮಾಡ್ತಾರೆ, ಅಜ್ಜ ತಾತನೂ ಅದನ್ನೇ ಮಾಡ್ತಾರೆ. ಆ ರೀತಿ ಒಂದು ಇನ್ಸ್ಟ್ರಕ್ಷನ್, ಅದರ ಕೆಳಗಡೆ ಎಲ್ಲರೂ ಎಕ್ಸಿಕ್ಯೂಷನ್. ಈ ರೀತಿ ಇದ್ದಾಗ ಏನಾಗುತ್ತೆ, ಸಮಾಜದಲ್ಲಿ ಸಾಮರಸ್ಯ ಇರುತ್ತೆ. ಇವತ್ತೇನಾಗುತ್ತೆ, ಹೆಂಡತಿ ಪತಿಗಿಂತ ಜಾಸ್ತಿ ಸಂಪಾದನೆ ಮಾಡ್ತಿರ್ತಾಳೆ, ಇಲ್ಲ ಈತನಿಗಿಂತ ಹೆಚ್ಚು ಓದಿರ್ತಾಳೆ, ಇಲ್ಲ ಈತನಿಗಿಂತ ಬುದ್ಧಿಶಕ್ತಿ ಇಲ್ಲ, ಅನೇಕ ರೀತಿಯ ಸ್ಕಿಲ್ಸ್ ಆಕೆಯಲ್ಲಿ ಜಾಸ್ತಿ ಇರುತ್ತೆ. ಆದರೆ ಅವರಿಬ್ಬರಿಗಿಂತ ಇವತ್ತಿನ ಮಕ್ಕಳಿಗೆ ಸಿಗ್ತಾ ಇರುವ ಒಂದು ಎಜುಕೇಷನ್ ಎಕ್ಸ್ಪೋಜರ್ ಆ ಥರ ಇದೆ, ಅಪ್ಪ ಅಮ್ಮನಿಗೆ ಮೀರಿಸಿ ಮಕ್ಕಳು ಬುದ್ಧಿವಂತರಿರ್ತಾರೆ. ಈ ರೀತಿ ಒಂದು ಪರಿಸ್ಥಿತಿಯಲ್ಲಿ ಪ್ರತಿಯೊಬ್ಬರಿಗೂ ತನ್ನದೇ ಆದ ಅಹಂಭಾವ ಅನ್ನೋದು ಡೆವಲಪ್ ಆಗುತ್ತೆ. ನಾನೇ ಆ ಒಂದು ಅಹಂಭಾವ ಬಂದಾಗ ಏನಾಗುತ್ತೆ, ಈ ಸಹಯೋಗ ಕೊಡುವ ಭಾವನೆ ನಮ್ಮಲ್ಲಿ ಕಡಿಮೆ ಆಗ್ತಾ ಹೋಗುತ್ತೆ.
ಹ್ಮ್ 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 ಹ್ಮ್.